ಕ್ಲೋಸಪ್ಪಲ್ಲಿ ಕೂಡ ಡಿಸೈನ್ನ ತೋರಿಸ್ತಾ ಇದ್ದೀನಿ.
ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to the channel. ಹೊಸಬ್ರು ವೀಡಿಯೋಸ್ ನೋಡ್ತಿದ್ರೆ ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋರ್ಗು thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ 4 ಗಂಟೆ ಹತ್ತತ್ರ ಆಗಿದೆ ಆ್ಯಂಡ್ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಬೆಳಗಿಂದ ಏನು ಶೂಟ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಇನ್ಸ್ಟಾಗ್ರಾಮ್ಗೂ ಕೂಡ ನಾನು ಇವತ್ತು ಏನು ಶೂಟ್ ಮಾಡಿಲ್ಲ, ಫುಲ್ ರೆಸ್ಟ್ ತಗೋತಾ ಇದ್ದೆ. ತುಂಬ ಅಂದರೆ ತುಂಬ ಹೆಕ್ಟಿಕ್ ಆಗೋಗಿತ್ತು ಸ್ವಲ್ಪ ದಿನದಿಂದ. ಆ್ಯಂಡ್ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇರ್ತೀರಾ ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಅಂತ. ಸೊ ಇಂಟ್ರೆಸ್ಟ್ ಇದ್ದಾಗ I think ಯಾವುದೇ ಕೆಲಸ ಆದರೂ ಕಷ್ಟ ಅನಿಸಲ್ಲ. ಆ್ಯಂಡ್ ಅದೇ ರೀತಿ ನಾನು ಕೂಡ ನನ್ನನ್ನು ನಾನು ಪುಷ್ ಮಾಡಿಕೊಂಡು ಆದಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ವೀಕೆಂಡ್, ಸೊ ಸಂಜೆ ಸುಮಾರು 4 ಗಂಟೆ ಆಗಿದೆ. ಆ್ಯಂಡ್ ಸದ್ಯಕ್ಕೆ ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ನಾನು ಮೊದಲು ನನ್ನ ಐ ಚೆಕಪ್ಗೆ ಹೋಗಬೇಕು, ಅದಾದಮೇಲೆ ಮಂತ್ರಿ ಮಾಲ್ಗೆ ಹೋಗೋಣ ಅಂತ ಇದ್ದೀವಿ. ನೋಡೋಣ ಎಷ್ಟೆಷ್ಟೊತ್ತು ಆಗುತ್ತೆ ಎಲ್ಲದಕ್ಕೂ ಅಂತ. ಇದ್ರ ಜೊತೆಗೆ ನಾನು ಲಾಸ್ಟ್ ವೀಕ್ ಸ್ವಲ್ಪ ಗೋಲ್ಡ್ ಶಾಪಿಂಗ್ ಕೂಡ ಮಾಡಿದ್ದೆ. ಆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ನಿಮ್ಮಲ್ಲಿ ಸ್ವಲ್ಪ ಜನ ಹೇಳ್ತಾ ಇದ್ರಿ ನೀವು ಫೈನಲಿ ಏನು ತೊಗೊಂಡ್ರಿ ಅಂತ ತೋರಿಸಿಲ್ಲ ಅಂತ ಕೂಡ. ಸೊ ಇದೇ ವ್ಲಾಗಲ್ಲಿ ಗೋಲ್ಡ್ ಶಾಪಿಂಗ್ನಲ್ಲಿ ನಾನು ತೊಗೊಂಡಂಥ ಕೆಲವು ಕ್ಲಿಪ್ಪಿಂಗ್ಸ್ನ ಇದಾದಮೇಲೆ ಆ್ಯಡ್ ಮಾಡ್ತೀನಿ. ಹಾಗೆ ಅದ್ರ ಜೊತೆಗೆ ವಿಡಿಯೋ ಲಾಸ್ಟಲ್ಲಿ ನಾನು ಫೈನಲಿ ಏನು ಪರ್ಚೇಸ್ ಮಾಡ್ತೇನೆ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿ. ಆ್ಯಂಡ್ ಸದ್ಯಕ್ಕೆ ಈಗ ಹೊರಡೋಣ. ನಾನು ಕ್ಲಿನಿಕ್ ರೀಚ್ ಆಗ್ತೀನಿ, ಅಷ್ಟರಲ್ಲಿ ನೀವು ಗೋಲ್ಡ್ ಶಾಪಿಂಗ್ದು ಯಾವ ಯಾವ ಕ್ಲಿಪ್ಪಿಂಗ್ಸ್ ಇದೆಯೋ ಅದನ್ನೆಲ್ಲ ನೋಡ್ಕೊಂಬನ್ನಿ. ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈ ಗೋಲ್ಡ್ ಶಾಪಿಂಗ್ ವೀಡಿಯೋನ ಶೂಟ್ ಮಾಡಿ ಆಲ್ಮೋಸ್ಟ್ ಒಂದು ವಾರ ಹತ್ತತ್ರ ಆಗೋಗಿದೆ. ಆದರೆ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಿಮ್ಮಲ್ಲಿ ಸಾಕಷ್ಟು ಜನ ನನಗೆ DM ಹಾಗೆ ಮೆಸೇಜಸ್ಗಳು ಕೂಡ ಕೇಳ್ತಾ ಇದ್ರಿ. ಹಾಗಾಗಿ ಇದೇ ವೀಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಮನೆಯಿಂದ ಹೊರಟಿ ನಾವು ಬಂದಿರೋದು ರಾಜಲಕ್ಷ್ಮಿ ಜುವೆಲರ್ಸ್ಗೆ. ಹಾಗೆ ಈ ಅಂಗಡಿ ಇರೋದು ಹನುಮನ್ ನಗರಲ್ಲಿ. ತುಂಬ ವರ್ಷಗಳಿಂದ ಇವ್ರ ಹತ್ರನೇ ನಾನು ಗೋಲ್ಡ್ ಪರ್ಚೇಸ್ ಮಾಡ್ತಿರೋದು. ಹಾಗಾಗಿ ಇಲ್ಲೂ ಬಂದು ಕೆಲವು ಸಲ ನಾನು ಚೆಕ್ ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆ ಮುಂಚೆ ನಾನು ಮಲ್ಬಾರಲ್ಲಿ ಕೂಡ ಡಿಸೈನ್ಸ್ನ ಚೆಕ್ ಮಾಡಿದೆ. ಖಂಡಿತವಾಗ್ಲೂ ಮಲ್ಬಾರಲ್ಲಿ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ಗಳು ಕೂಡ ಇದೆ. ಆದರೆ ಅವರ ಮೇಕಿಂಗ್ ಚಾರ್ಜಸ್ ಕೂಡ ಜಾಸ್ತಿನೇ ಇದೆ. ಹಾಗಾಗಿ ವಾಪಸ್ ಈಗ ನಾನು ನಾರ್ಮಲಿ ಪರ್ಚೇಸ್ ಮಾಡುವಂಥ ಅಂಗಡಿಗೆ ಬಂದಿದ್ದೀನಿ. ಆ್ಯಂಡ್ ಎರಡು ಅಂಗಡಿಗೂ ಕಂಪೇರ್ ಮಾಡಿದಾಗ ಖಂಡಿತವಾಗ್ಲೂ ಇವರ ಮೇಕಿಂಗ್ ಚಾರ್ಜಸ್ ಕಮ್ಮಿ ಇದೆ ಮಲಬಾರ್ ಮತ್ತು GRT ಈ ಥರದ ಸ್ಟೋರ್ಸ್ಗಳಿಗೆ ಕಂಪೇರ್ ಮಾಡಿದಾಗ. ಆ್ಯಂಡ್ ಇಲ್ಲಿ ಈ ಹಾರ ಕೂಡ ನಂಗೆ ಇಷ್ಟ ಆಯಿತು, ಆದರೆ ತುಂಬ ದೊಡ್ಡದಾಗಿದೆ ಅಂತ ಅನ್ನಿಸ್ತಿತ್ತು. ಅದನ್ನೇ ನಾನು ನಮ್ಮಮ್ಮ ಇಲ್ಲಿ ನೋಡ್ತಾ ಇದ್ವಿ. ಇವ್ರ ಹತ್ರನೂ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ನಾನು ಬಂದಿದ್ದು ಬ್ಯಾಂಗಲ್ಸ್ನ ತೊಗೊಳೋದಕ್ಕೆ, ಆದರೆ ಇಲ್ಲಿ ಬಂದಮೇಲೆ ನನಗೆ ಕೆಲವು ಚೋಕರ್ಸ್ ಕೂಡ ಇಷ್ಟ ಆಯಿತು. ಇದ್ರ ಜೊತೆಗೆ ಇಯರಿಂಗ್ಸ್ನ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ ಸದ್ಯಕ್ಕೆ ಇವ್ರ ಹತ್ರ ಇದ್ದಿದ್ದಂಥ ಎಲ್ಲ ಕಲೆಕ್ಷನ್ಸ್ನ ಕೂಡ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿರುವಂಥ ಎಲ್ಲ earrings 10 grams, 12 grams, 15 grams, up to 18 grams ಹತ್ತತ್ರ ಇತ್ತು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಕೂಡ. ಇನ್ಫ್ಯಾಕ್ಟ್ ಇಲ್ಲಿರುವಂಥ ಎಲ್ಲ ಇಯರಿಂಗ್ಸ್ ಕೂಡ ನನಗೆ ಕೂಡ ಇಷ್ಟ ಆಯಿತು. ಆ್ಯಂಡ್ ಇದರಲ್ಲೇ ಒಂದು ಇಯರಿಂಗ್ಸ್ನ ನಾನು ಕೂಡ ಪರ್ಚೇಸ್ ಮಾಡಿದೆ. ನಾನು ಏನು ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನ ವ್ಲಾಗ್ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ಬಟ್ ನೀವುಗಳು ಗೆಸ್ ಮಾಡಿ ಅದು ನೋಡೋಕ್ಕಿಂತ ಮುಂಚೆ ನಾನು ಇದರಲ್ಲಿ ಯಾವುದನ್ನು ತೊಗೊಂಡಿರ್ಬೋದು ಅಂತ.
ಸೊ ಎಲ್ಲ ಇಯರಿಂಗ್ಸ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಚೋಕರ್ನ ಕೂಡ ಫೈನಲೈಸ್ ಮಾಡಿದೆ. ಬಂದಿದ್ದೇ ಒಂದಕ್ಕೆ, ಆದರೆ ತೊಗೋತಾ ಇರೋದೇ ಬೇರೆ ಒಂದು. ಇದೇ ಥರ ಆಗುತ್ತೆ ನನಗೆ ಪ್ರತಿ ಸಲ ಶಾಪಿಂಗಿಗೆ ಬಂದಾಗ. ಏನೋ ಅಂದ್ಕೊಂಡು ಬಂದಿರ್ತೀನಿ, ಬಟ್ ಬೇರೆ ಏನೋ ತೊಗೊಂಡಿರ್ತೀನಿ. ಆ್ಯಂಡ್ ಇಲ್ಲಿ ಇಯರಿಂಗ್ಸ್ನ ಕೂಡ ಟ್ರೈ ಮಾಡ್ತಾ ಇದ್ದೆ, ಬಟ್ ಫೈನಲಿ ಒಂದು ಡಿಸೈಡ್ ಮಾಡಿದೆ. ಎರಡು ಚೋಕರ್ಸ್ನ ಕೂಡ ಇಟ್ಟಿದ್ದೀನಿ, ಎರಡರಲ್ಲೇ ಒಂದನ್ನ ನಾನು ಪರ್ಚೇಸ್ ಮಾಡಿರೋದು. ಇದ್ರ ಹಿಂದಿನ ದಿನ ಕೂಡ ಬಂದಿದ್ದೆ ಆ್ಯಂಡ್ ಆಲ್ಮೋಸ್ಟ್ 3 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಇಲ್ಲಿ. ಎಲ್ಲ ಕಲೆಕ್ಷನ್ಸ್ನ ಚೆಕ್ ಮಾಡಿ ಅದಾದಮೇಲೆ ನಮಗೆ ಯಾವ್ದು ಇಷ್ಟ ಆಯಿತು ಅದನ್ನ ಶಾರ್ಟ್ ಲಿಸ್ಟ್ ಮಾಡಿ ಹೋಗಿದ್ವಿ. ಹಾಗಾಗಿ ಇವತ್ತು ಬಂದಾಗ ಆಲ್ಮೋಸ್ಟ್ 1 ಅವರ್ ಒಳಗಡೆ ನಮ್ಮ ಶಾಪಿಂಗ್ ಕೆಲಸ ಎಲ್ಲ ಮುಗೀತು. ಸೊ ನಾನು ಏನು ಪರ್ಚೇಸ್ ಮಾಡಿದ್ದೀನಿ ಅನ್ನೋ ವ್ಲಾಗ್ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ವ್ಲಾಗ್ನ ಲಾಸ್ಟ್ ತನಕ ನೋಡಿ. ಹಾಗೆ ಈಗ ಸದ್ಯಕ್ಕೆ ಶಾಪಿಂಗ್ ಕೆಲಸ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಹೋದೆ. ಆ್ಯಂಡ್ ವಾಪಸ್ ಇವತ್ತಿನ ವ್ಲಾಗಿಗೆ ಬರೋದಾದರೆ ಆಗಲೇ ಹೇಳ್ದಂಗೆ ನಾನು ಇಲ್ಲಿ ಮೊದಲು ಬಂದಿರೋದು ಮಲ್ಲೇಶ್ವರಂಗೆ. ನಾನು ಸಾಕಷ್ಟು ಟೈಮ್ನ ಲ್ಯಾಪ್ಟಾಪ್ ಮುಂದೆ ಆಗಿರ್ಬೋದು ಅಥವಾ ಫೋನ್ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ವೀಡಿಯೋ ಎಡಿಟಿಂಗ್ ಆಗಿರ್ಬೋದು ಅಥವಾ ಆಫೀಸಲ್ಲಿರುವಂಥ ಕೆಲಸ ಕಣ್ಣಿಗೆ ತುಂಬಾ ಸ್ಟ್ರೆಸ್ ಆಗುತ್ತೆ. ಹಾಗಾಗಿ ಪವರ್ ಕೂಡ ಚೆಕ್ ಮಾಡಿಸ್ಬೇಕಿತ್ತು. ಸೊ ಹಾಸ್ಪಿಟಲ್ಗೆ ಬಂದಿದ್ದೀವಿ. ನನ್ನ ಜೊತೆ ನಮ್ಮಮ್ಮ ಕೂಡ ಬಂದಿದ್ದಾರೆ ಆ್ಯಂಡ್ ಅವ್ರದ್ದು ಕೂಡ ಪವರ್ ಟೆಸ್ಟ್ ಮಾಡಿಸ್ಬೇಕಿತ್ತು. ಹಾಸ್ಪಿಟಲಲ್ಲಿ ಎಲ್ಲ ಕೆಲಸ ಮುಗಿಸಿ ಈಗ ಹೊರಡ್ತಾ ಇದ್ದೀವಿ.
ಸ್ಮಯು <laughs> ಚಿನ್ನ ಸೇ ಹಾಯ್.
ಸ್ಮಯ ಕಾರಲ್ಲೇ ಮಲಗಿಬಿಟ್ಟಿದ್ಲು. ಹಾಗಾಗಿ ಮಲ್ಲೇಶ್ವರಂ ತನಕ ಬಂದಿದ್ದೀವಿ. ಆ್ಯಂಡ್ ತುಂಬ ವರ್ಷ ಆಗಿದೆ ನಾನು ಈ ಥರದ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಮಾಡಿ. ಸಾಮಾನ್ಯವಾಗಿ ನಾನು ಎಲ್ಲ ಏನೇನು ಬೇಕಾಗಿರುತ್ತೋ ಎಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ತುಂಬ ರೇರ್ ನಾನು ಈ ಥರ ಆಚೆ ಶಾಪಿಂಗ್ ಮಾಡೋದು, ಏಕೆಂದರೆ ನಂಗೆ ಸಿಕ್ಕಾಪಟ್ಟೆ ಪೇಷನ್ಸ್ ಕಮ್ಮಿ ಇರುತ್ತೆ. ಆದರೆ ನಮ್ಮಮ್ಮ ಎನಿವೇ ಸ್ಮಯ ಮಲಗಿದ್ದಾಳೆ, ಸೊ ಸ್ವಲ್ಪ ಹೊತ್ತು ಇಲ್ಲೇ ಹಬ್ಬಕ್ಕೆ ಏನೇನು ಬೇಕಿತ್ತು ಅದನ್ನೆಲ್ಲ ತೊಗೊಂಬರೋಣ ಅಂತ ಹೇಳಿದ್ರು. ಹಾಗಾಗಿ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ನ ಕೂಡ ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಬಾಕ್ಸ್ ಬಗ್ಗೆ ನನಗೆ ತುಂಬ ಜನ ಕಾಮೆಂಟ್ಸ್ಗಳಲ್ಲಿ ಕೇಳ್ತಾ ಇದ್ರಿ ನಾನು ರೀಲ್ಸ್ ಅಪ್ಲೋಡ್ ಮಾಡಿದಾಗ. ಸೊ ಇದನ್ನು ನಾನು ಮಲ್ಲೇಶ್ವರಮಲ್ಲೇ ಪರ್ಚೇಸ್ ಮಾಡಿದ್ದು. I think one ಬಾಕ್ಸ್ಗೆ ಅರೌಂಡ್ 70 ಅಥವಾ 75 ರುಪೀಸ್ ಏನೋ ಪೇ ಮಾಡಿದ್ದೆ. ಸೊ ನಮಗೆ ಏನೇನು ಬೇಕಿತ್ತೋ ಎಲ್ಲ ಶಾಪಿಂಗ್ ಮುಗಿಸಿ ಈಗ ವಾಪಸ್ ಕಾರ್ ಹತ್ರ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಯಾವ ಲೆವೆಲ್ ಕ್ರೌಡ್ ಇದೆ ಅಂತ.
ಇಲ್ಲ, ಡಾಕ್ಟರ್ ಹತ್ರ ಹೋಗಿದ್ದೆ.
ಏನೇ ದೋಸೆ ತಿನ್ನಕ್ಕೆ ಜನ ಕ್ಯೂ ನೋಡೆ. ಅಲ್ಲೇ CTR ನಿಂತಿಲ್ವಾ ಅಲ್ಲಿ ಕ್ಯೂ?
CTR ಹೋಟ್ಲಲ್ಲಿ.
ಇಲ್ಲ,
ಬಾ ಡೋರ್ ಮುಂದೆ.
ಮಲ್ಲೇಶ್ವರಂ ಒಳಗ್
ಸರಿ, ನೀನ್ ಮಲಗಿದ್ದೆ, ಅದಕ್ಕೆ ಅಲ್ಲಿ ಹೋಗಿದ್ ನಾವು.
ಕಾಲಿಡಕ್ಕಾಗಲ್ಲ ಮಂಜ.
ಹೌದು, ಮತ್ತೆ
ಸಿಕ್ಕಾಪಟ್ಟೆ ರಶ್ ಇದೆ. ನಾವ್ ಎಷ್ಟು ವರ್ಷ ಆದ್ಮೇಲೆ ಬಂದಿರೋದು.
ಅದು ಈ ಟೈಮಲ್ಲಿ, ಈ ಟೈಮಲ್ಲಿ ವೀಕೆಂಡಲ್ಲಿ ಇದೆ ಹಣೆ ಬರ.
ಚಿನ್ನಮ್ಮ,
ಕರ್ಕೊಂಡು ಹೋಗ್ತೀನಿ ನಡಿಯವ.
ನೀವು ಮಾತಾಡಬೇಡಿ, ಸುಮ್ಮನಿರಿ.
ಹಾ, ಸಾರಿ, ತಪ್ಪಾಯ್ತು ತಪ್ಪಾಯ್ತು.
ಹಾಂ, ಮಾತಾಡಬೇಡಿ, ಸುಮ್ಮನಿರಿ. ನಿನ್ನ ಮನ್ಗು ಚಿನ್ನಿ, ನೀನು ನಿನ್ನ ಮನ್ಗು ಸುಮ್ಮನೆ ಬಾರಿಸ್ತೀನಿ ಮನೆಗೆ ಹೋಗಿ ಹೋಗಿ ಎಲ್ಲರಿಗೂ.
ಬೇಬಿ ಗರ್ಲ್, ಬೇಬಿ ಗರ್ಲ್,
ಸುಮ್ಮನಿರ, ಇರಿಟೇಟ್ ಮಾಡಬೇಡ.
ನೀನ್ ಇರ್ಬೇಕು.
ನಮ್ಮಮ್ಮ ಈಗ ತಿರ್ಗೋ.
ನೆಕ್ಸ್ಟ್ ನಾವು ಬಂದಿದ್ದು ಒರಾಯನ್ ಮಾಲ್ಗೆ. ಇಲ್ಲಿ ಬಂದಿರೋದು ಸ್ಪೆಸಿಫಿಕ್ಲಿ ಸ್ಮೈಂಗೋಸ್ಕರ. ಅವಳು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಹ್ಯಾಮ್ಲೀಸಲ್ಲಿ ಅಂತ ಹೇಳಿದ್ಲು. ಮುಂಚೆ ಮಂತ್ರಿ ಮಾಲಲ್ಲಿ ಕೂಡ ಈ ಸ್ಟೋರ್ ಇತ್ತು, ಆದರೆ ಸದ್ಯಕ್ಕೆ ಈಗ ಆ ಸ್ಟೋರ್ ಇಲ್ಲ. ಆ್ಯಂಡ್ ನಾನೇನು ಶಾಪ್ ಮಾಡೋಕ್ಕಾಗಲಿಲ್ಲ, ಬಟ್ ನನಗೆ ಈ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಸ್ಮಯ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ಲು, ಯಾಕೆಂದರೆ ಅವಳನ್ನ ಕಾರಲ್ಲಿ ಮಲಗಿಸಿ ನಾವು ಸ್ವಲ್ಪ ಶಾಪಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ವಿ. ಸೊ ಅವಳನ್ನ ಇನ್ನೂ ಕೋಪ ಬರ್ಸೋದು ಬೇಡ ಅಂದ್ಬಿಟ್ಟು ಸ್ಟ್ರೈಟಾಗಿ ಈಗ ಹ್ಯಾಮ್ಲೀಸಿಗೆ ಕರ್ಕೊಂಬಂದಿದ್ದೀವಿ. ಆ್ಯಂಡ್ ಇದು ಸ್ಮೈನ್ ಫೇವ್ರೆಟ್ ಶಾಪ್ ಅಂತ ಹೇಳ್ಬೋದು. ಆದರೆ ಆನೆಸ್ಟಾಗಿ ಹೇಳಬೇಕು ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನೀವು ಏನು ನೋಡಿದ್ರು ಎಲ್ಲ ಎಕ್ಸ್ಪೆನ್ಸಿವ್ ಅಂತ ಹೇಳ್ಬೋದು.
What is that?
ಇದಕ್ಕೆ ಕಂಪೇರ್ ಮಾಡಿದಾಗ ಬೇರೆ ಸ್ಟೋರ್ಸ್ ಲೈಕ್ ಸಫೈರ್ ಎಲ್ಲ ಇದೆ. I think ಅಲ್ಲಿ ಇನ್ನೂ ರೀಸನಬಲ್ ಆಗಿರುವಂಥ ಟಾಯ್ಸ್ ಎಲ್ಲ ಸಿಗುತ್ತೆ.
ಏನ್ ಬೇಕು ಬೇಗ ಬೇಗ ನೋಡು. ಓಕೆ,
But this brand is definitely expensive. But ತುಂಬ ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ ಇರುತ್ತೆ. ಆ್ಯಂಡ್ ಖಂಡಿತವಾಗ್ಲೂ ಮಕ್ಳಿಗೆ ಇಷ್ಟ ಆಗುವಂಥ ಎಲ್ಲ ಕಲೆಕ್ಷನ್ಸ್ ನೀವು ಇಲ್ಲಿ ನೋಡ್ಬೋದು.
ಏನ್ ಬೇಕು? ಅದ್ ನಿನ್ನಷ್ಟೇ ಹೈಟ್ ಇದೆ ಸ್ಮೈ ಬಾಸ್ಕೆಟ್ ಬಾಲು.
ಅಯ್ಯೋ ನೋಡು, ಅಯ್ಯೋ.
ನೀನೇ ಟಾಲ್ ಇದೆಯಲ್ಲ.
ಹಾ, basketball start.
ನಿಂಗೆ ಏನ್ ಬೇಕು ಹೇಳಿಗ್ ಬೇಗ.
ಏನು?
Barbie set. ಸ್ಮಯು, ನಿಂಗೆ 5 ಮಿನಿಟ್ಸ್ ಇದೆ. 5 ಮಿನಿಟ್ಸ್ ಅಲ್ಲಿ you to finish your shopping. Only 5 minutes.
Okay, I take this.
What is that?
Oh, it's just a toy. Inside they have a toy. Here is a.
ಅದೆಲ್ಲ ಬೇಡ, ನೀನೆಲ್ಲ ಅಂಡ್ತೀಯ ಮನೇಲಿ ಬೇಬಿ.
ಅಯ್ಯೋ,
ನಿನ್ನ ಹತ್ರ ಇತ್ತಲ್ವಾ?
ಏನ್ 2,000 ರೂಪಾಯಿ?
ಅದಿಲ್ಲ ನನ್ನ ಹತ್ರ. Mama, Mama.
ಏನಿದು ಸ್ಮಯಮ್ಮ? ಇದೆಲ್ಲ ನೀ ಅಂತೀಯ baby. Take a remote car. No, you don't have remote car.
Oh, that is for ball.
ಇಲ್ಲಿ ಸ್ಮೈಂಗ್ ಏನೇನು ಬೇಕಿತ್ತು ಅದನ್ನ ಶಾಪಿಂಗ್ ಮಾಡ್ತಾ ಇದ್ದೀವಿ. ಅವಳದು ಯೂನಿಟ್ ಟೆಸ್ಟ್ದು ರಿಸಲ್ಟ್ಸ್ ಎಲ್ಲ ಬಂದಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಲು. ಪ್ರತಿ ಸಲ ಅವಳು ಟೆಸ್ಟ್ಗಳಲ್ಲಿ ಈ ಥರ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಗಿಫ್ಟ್ಸ್ಗಳಿಗೆ ಡಿಮ್ಯಾಂಡ್ ಮಾಡ್ತಾಳೆ. ಇನ್ಫ್ಯಾಕ್ಟ್ ಅದೇ ರೀಸನ್ಗೆ ಇವತ್ತು ಅವಳಿಗೆ ಕೊಡ್ಸೋಕ್ಕೆ ಅಂತ ನಾವು ಬಂದಿರೋದು. ಆ್ಯಂಡ್ ಬೇರೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಸ್ಮಯ ಸ್ವಲ್ಪ ಟೈರ್ಡ್ ಆಗಿದ್ಲು ಆ್ಯಂಡ್ ಸ್ವಲ್ಪ ಫೀವರ್ ಬರಂಗಾಗಿತ್ತು ಅವಳಿಗೆ. ಹಾಗಾಗಿ ಅವಳಿಗೆ ಏನೇನು ಬೇಕಿತ್ತು ಅದನ್ನೆಲ್ಲ ಇಲ್ಲಿಂದ ಶಾಪ್ ಮಾಡಿ ಡೈರೆಕ್ಟಾಗಿ ವಾಪಸ್ ಈಗ ಮನೆಗೆ ಹೋಗ್ತಾ ಇದ್ದೀವಿ.
Yes.
ಸಿಕ್ತಾ gifts?
Oh, yes, but it's too heavy for
Too heavy. Okay, ಕೊಡು, ನನ್ನ ಕೈ ಕೊಡು.
Thank you.
ಚಲೋ.
ಮನೆಗೆ ಹೊರಡೋಕ್ಕಿಂತ ಮುಂಚೆ ಇಲ್ಲಿ ತನಕ ಬಂದಿದೆ. ಆ್ಯಂಡ್ ಕೆಫೆ ನಾಯರ್ ಕೂಡ ಇಲ್ಲಿತ್ತು. ಆ್ಯಂಡ್ ಇಲ್ಲಿ ನನಗೆ ಡೆಸರ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಕೆಲವು ಡೆಸರ್ಟ್ಸ್ನ ಇಲ್ಲಿ ಪಾರ್ಸಲ್ ತೊಗೋತಾ ಇದ್ದೀವಿ, ಏಕೆಂದರೆ ಸ್ಮೈಂಗ್ ಪೇಷನ್ಸೇ ಇರಲಿಲ್ಲ. ಅದೆಲ್ಲ ಪರ್ಚೇಸ್ ಮಾಡಿದ್ಮೇಲೆ ಅವಳು ಡೈರೆಕ್ಟಾಗಿ ಮನೆಗೆ ಹೋಗಬೇಕು ಅಂತ ಹಠ ಮಾಡ್ತಿದ್ಲು. ಹಾಗೆ ಇಲ್ಲಿ ರಿಪಬ್ಲಿಕ್ ಡೇ ಕೂಡ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಡೆಕೋರೇಷನ್ನ ಮಾಡಿದ್ರು. ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಿಮಗೆಲ್ಲ ತೋರ್ಸೋದಕ್ಕೆ. ಸೊ ಡೆಸರ್ಟ್ಸ್ ಏನೇನು ತೊಗೊಂಡಿದ್ವೋ ಅದನ್ನ ಕಾರಲ್ಲಿ ತಿಂದ್ಕೊಂಡು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಾಲಿಂದ ಹೊರಟಿ ನಾನು ವ್ಲಾಗ್ ಜಾಸ್ತಿ ಮಾಡೋಕ್ಕಾಗಿರಲಿಲ್ಲ. ಸೊ ಮನೆಗೆ ಬಂದು ಊಟ ಮುಗಿಸಿ ಅದಾದಮೇಲೆ ಸ್ವಲ್ಪ ಹೊತ್ತು ಟಿವಿ ನೋಡಿ ಈಗ ಸದ್ಯಕ್ಕೆ ಎಲ್ಲರೂ ಮಲ್ಕೊಳಕ್ಕೆ ಹೋಗಿದ್ದಾರೆ. ಆ್ಯಂಡ್ ವ್ಲಾಗ್ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಇದಕ್ಕೆ ಮುಂಚೆ ನಾನು ಏನೇನು ಗೋಲ್ಡ್ ಪರ್ಚೇಸ್ ಮಾಡಿದ್ದು ಅದನ್ನು ಕೂಡ ಇದೇ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಸೊ ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಮಲ್ಲೇಶ್ವರಮಲ್ಲಿ ಸ್ವಲ್ಪ ಸ್ಟ್ರೀಟ್ ಶಾಪಿಂಗ್ ಕೂಡ ಮಾಡಿದೆ ಇವತ್ತು.
ಆ್ಯಂಡ್ ಸಂಕ್ರಾಂತಿ ಹಬ್ಬ ಇದೆ ಇನ್ನು 2 ದಿವಸದಲ್ಲಿ, ಹಾಗಾಗಿ ಎಳ್ ಬೀರಕ್ಕೆ ಈ ಥರದ ಬಾಕ್ಸ್ಗಳನ್ನ ಕೂಡ ತೊಗೊಂಡೆ. ತುಂಬ ಚೆನ್ನಾಗಿದೆ. I think ಇದು ಅರೌಂಡ್ 70 ರುಪೀಸ್ ಅನಿಸುತ್ತೆ ಪರ್ ಬಾಕ್ಸ್, 70-75 ರುಪೀಸ್ ಆ ಥರ ಇತ್ತು. ಬಟ್ I felt quality ಕೂಡ ಚೆನ್ನಾಗಿತ್ತು ಆ್ಯಂಡ್ ನೋಡೋದಕ್ಕೆ ಕೂಡ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ಅಲ್ಲೇ ತೊಗೊಂಡಿದ್ದೆ. ಇದು ಬಿಟ್ಟರೆ I think ಸ್ಮೈನ್ಗೆ ಸ್ವಲ್ಪ ಆಕ್ಸೆಸರೀಸ್ನ ಕೂಡ ಶಾಪ್ ಮಾಡಿದೆ. ತುಂಬ ವರ್ಷ ಆದಮೇಲೆ ಅನ್ಸುತ್ತೆ ನಾನು ಈ ಥರದ ಸ್ಟ್ರೀಟ್ ಶಾಪಿಂಗ್ ಮಾಡಿದ್ದು. ಆದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಹಾಗಾಗಿ ಎಲ್ಲೇನು ಜಾಸ್ತಿ ನೋಡಲಿಲ್ಲ. ಇದನ್ನ ಮತ್ತೆ ಇದ್ರ ಜೊತೆಗೆ ಸ್ಮೈನ್ ಸ್ವಲ್ಪ ಆಕ್ಸೆಸರೀಸ್ ಇದೆ ಎರಡನ್ನೇ ತೊಗೊಂಡಿದ್ದು. ಆ್ಯಂಡ್ ಮಾಲಲ್ಲಿ ಕೂಡ ಸ್ಮೈನ್ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಬೇಗ ವಾಪಸ್ ಮನೆಗೆ ಬಂದ್ವಿ. ಸೊ ಅವಳಿಗೆ ಸ್ವಲ್ಪ ಗಿಫ್ಟ್ಸ್ ಅಂದರೆ ಹ್ಯಾಮ್ಲೀಸಲ್ಲಿ ಅವಳಿಗೆ ಸ್ವಲ್ಪ ಶಾಪಿಂಗ್ ಮಾಡಿದ್ದು ಅಷ್ಟೇ, ಅದು ಬಿಟ್ಟರೆ ಬೇರೆ ಎಲ್ಲೂ ಹೋಗಲೇ ಇಲ್ಲ. So yeah, that's it. ಹಾಗೆ ಇದ್ರ ಜೊತೆಗೆ ಗೋಲ್ಡ್ ಶಾಪಿಂಗ್ ಅಂದರೆ ಈಗಾಗಲೇ ನೀವು ಆ ಕ್ಲಿಪ್ಪಿಂಗ್ಸ್ನ ನೋಡಿರ್ಬೋದು ನಾನು ಅಂಗಡಿನಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದಾಗ. ಸೊ ಫೈನಲಿ ಏನೇನು ಡಿಸೈಡ್ ಮಾಡಿ ತಂದಿದ್ದೀನೋ ಅದಿಲ್ಲಿದೆ. ಸೊ ಅದನ್ನ ನಿಮಗೆ ಕೂಡ ತೋರಿಸ್ತೀನಿ. I think ತುಂಬ ಜನ ಇದನ್ನು ಕೂಡ ಕೇಳ್ತಾ ಇದ್ರಿ ನನಗೆ ಶಾರ್ಟ್ಸ್ಗಳಲ್ಲಿ ಕೂಡ, ಫೈನಲ್ ಆಗಿ ಏನು ತೊಗೊಂಡ್ರಿ ಅಂತ ತೋರಿಸಿಲ್ಲ ಅಂತ. ಸೊ ಕ್ವಿಕ್ಕಾಗಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮೊದಲನೇ ನಾನು ತೋರಿಸ್ತಿರೋದು ಇಯರಿಂಗ್ಸ್. ಸೊ ಓಪನ್ ಮಾಡೋಣ. ಆಪ್ಸ್ ಯಾ. ಸೊ ಈ ಥರದ ಒಂದು ಆ್ಯಂಟಿಕ್ ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಇದು antique earrings, I think around 15 to I think 16-17 grams ಹತ್ತತ್ರ ಇದೆ ಅನಿಸುತ್ತೆ. ಸೊ ಈ ಥರ ಕಾಣುತ್ತೆ. ಡಿಸೈನ್ ಯಾವ ಥರ ಇದೆ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಾರ್ಮಲ್ ಆಗಿ ಎಲ್ಲ ಸ್ಯಾರೀಸ್ಗೂ ಇದು ಮ್ಯಾಚ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ದೊಡ್ಡದಾಗೂ ಇದೆ. ಸೊ ಬರೀ ಇಯರಿಂಗ್ಸ್ ಆಗಿ ಕೂಡ ಸ್ಟೈಲ್ ಮಾಡ್ಬೋದು. ಆ್ಯಂಡ್ ನನಗೆ ಕೂಡ ಇಷ್ಟ ಆಯಿತು. ಸೊ ಇದನ್ನ ಫಸ್ಟ್ ತೊಗೊಂಡೆ. ಇದಾದಮೇಲೆ ನೆಕ್ಸ್ಟ್ ನಾನೊಂದು ಚೋಕರ್ನ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ತೋರಿಸ್ತೀನಿ. ಈಗ ಕ್ಲೋಸಪ್ಪಲ್ಲಿ ಕೂಡ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಕಾಣುತ್ತೆ ಡಿಸೈನ್, ಆ್ಯಂಟಿಕ್ ಗೋಲ್ಡ್ ಫಿನಿಶ್ ಇದೆ. ಸೊ ಎಸ್, ನಿಮ್ಗಳಿಗೆ ಈ ಡಿಸೈನ್ ಯಾವ ಥರ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರೋದು ಈ ಚೋಕರ್. I think ಇದನ್ನ ನಾನು ಗೋಲ್ಡ್ ಶಾಪಿಂಗ್ ಕ್ಲಿಪ್ಪಿಂಗ್ಸಲ್ಲೂ ಕೂಡ ತೋರಿಸಿದ್ದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಆ್ಯಂಟಿಕ್ ಡಿಸೈನ್ ಥರ. ಆ್ಯಂಡ್ ನನಗೆ ಯೆಲ್ಲೋ ಗೋಲ್ಡ್ಗಿಂತ ಈ ಥರದ ಗೋಲ್ಡ್ ಇಷ್ಟ ಆಗುತ್ತೆ. ಸೊ ಈ ಥರ ಕಾಣುತ್ತೆ. ಕ್ಲೋಸಪ್ಪಲ್ಲಿ ಕೂಡ ನಿಮಗೆ ಡಿಸೈನ್ನ ತೋರಿಸ್ತೀನಿ, ಸೈಡಲ್ಲಿ ಹಾಕಿರ್ತೀನಿ. So yeah, this is how it looks. ಯಾವ ಥರ ಇದೆ ಡಿಸೈನ್ ಅನ್ನೋದನ್ನ ನೀವು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ I think ಯಾ, ಇದಾಗಿತ್ತು ನನ್ನ ಇವತ್ತಿನ ಶಾಪಿಂಗ್.
ಕ್ಲೋಸಪ್ಪಲ್ಲಿ ಕೂಡ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಕಾಣುತ್ತೆ. ಇಲ್ಲಿ ಪಿಕಾಕ್ ಡಿಸೈನ್ ಇದೆ ಫ್ರಂಟಲ್ಲಿ, ಹಾಗೆ ಸೈಡಲ್ಲಿ ಸ್ವಲ್ಪ ಎಲಿಫೆಂಟ್ ಡಿಸೈನ್ ಕೂಡ ಇದೆ. ನನಗೆ ಇದ್ದಿದ್ದಂಥ ಕಲೆಕ್ಷನ್ಸ್ಗಳಲ್ಲಿ ಇದೇ ಇಷ್ಟ ಆಯಿತು. ಆ್ಯಂಡ್ ನಮ್ಮಮ್ಮಂಗೆ ಕೂಡ ಇದೇ ಇಷ್ಟ ಆಯಿತು. ಹಾಗಾಗಿ ಇದನ್ನೇ ಫೈನಲೈಸ್ ಮಾಡಿ ತೊಗೊಂಡಿದ್ದು. ಹಾಗೆ ತುಂಬ ಜನ ನನಗೆ ಅಂಗಡಿದು ಡೀಟೇಲ್ಸ್ ಕೂಡ ಕೇಳ್ತಾ ಇದ್ರಿ, ಅದನ್ನು ಕೂಡ ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಹಾಗೆ ಇವ್ರ ಶಾಪ್ ಇರೋದು ಹನುಮಂತ್ ನಗರಲ್ಲಿ. ಈ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಎಸ್, ಈ ಥರ ಇದೆ.
ಸೊ ಎರಡು ಈಗ ಒಟ್ಟಿಗೆ ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣ್ತಾ ಇದೆ ಅಂತ. ಆ್ಯಂಡ್ ಅಂಗಡಿ ಡೀಟೇಲ್ಸ್ ಕೂಡ ಇಲ್ಲಿದೆ. ಆ್ಯಂಡ್ ಇದು ಚೋಕರ್. ಸೊ ಫೈನಲಾಗಿ ಎರಡು ಈ ಥರ ಇದೆ. ಇಲ್ಲಿಗೆ ನಾನು ರೆಡ್ ಬೀಡ್ಸ್ ಹಾಕ್ಸೋಣ ಅಂತ ಫಸ್ಟ್ ಅಂದ್ಕೊಂಡೆ ಇದಕ್ಕೆ ಮ್ಯಾಚ್ ಮಾಡೋದಕ್ಕೆ, ಬಟ್ ಅಷ್ಟು ಸೂಟ್ ಆಗ್ತಿರಲಿಲ್ಲ, ಹಾಗಾಗಿ ಇದೇ ಕಲರ್ನಲ್ಲಿ ಇರಲಿ ಅಂತ ಬಿಟ್ಟಿದ್ದೀನಿ. ಆ್ಯಂಡ್ ಇದು ಈ ಥರ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ತುಂಬ ಜನ ಕೇಳ್ತಾ ಇದ್ರಿ ಗೋಲ್ಡ್ ಶಾಪಿಂಗ್ ಏನೇನು ಮಾಡಿದ್ರಿ ಅದನ್ನ ತೋರಿಸಿ ಅಂತ, ಅದನ್ನು ಕೂಡ ತೋರಿಸಿದ್ದೀನಿ. ಹಾಗೆ ತುಂಬ ಜನ ನನಗೆ ಹೋಮ್ ಟೂರ್ ವೀಡಿಯೋಸ್ನ ಕೇಳ್ತಾ ಇದ್ದೀರಾ, ಇದ್ರ ಜೊತೆಗೆ ಗೋಲ್ಡ್ ಕಲೆಕ್ಷನ್ ವೀಡಿಯೋಸ್ ಎಲ್ಲ ಕೇಳ್ತಾ ಇದ್ದೀರಾ. ಹೋಮ್ ಟೂರ್ ವೀಡಿಯೋನ ಸ್ವಲ್ಪ ಟೈಮ್ ತೊಗೊಂಡು ಖಂಡಿತವಾಗ್ಲೂ ಮಾಡ್ತೀನಿ, ಆದರೆ ಸದ್ಯಕ್ಕಿಲ್ಲ, ಬಟ್ ಪ್ರಾಬ್ಲಿ ಇನ್ನು ಸ್ವಲ್ಪ ದಿನ ಆದಮೇಲೆ ಮಾಡ್ತೀನಿ. ಇದ್ರ ಜೊತೆಗೆ I think sari collection videos ಆಗಿರ್ಬೋದು, ಅಥವಾ ತುಂಬ ರಿಕ್ವೆಸ್ಟ್ ಬರ್ತಿರೋದು ನನ್ನ ಹೇರ್ ಕೇರ್ ರೊಟೀನ್ ವೀಡಿಯೋ, ಅದನ್ನು ಪ್ರಾಬ್ಲಿ ನೆಕ್ಸ್ಟ್ ವೀಕಲ್ಲಿ ನಾನು ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಟೈಮ್ ಕೊಡಿ, ಯಾಕೆಂದರೆ ಆಫೀಸಲ್ಲೂ ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗಾಗಿ ಪ್ರತಿದಿನ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಅಟ್ಲೀಸ್ಟ್ 2 ಅಥವಾ 3 ವೀಡಿಯೋಸ್ನ ಪ್ರತಿ ವಾರ ಹಾಕೋದಕ್ಕೆ. ಆ್ಯಂಡ್ ಎಲ್ಲ ವೀಡಿಯೋಸ್ನ ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಯಾ, ಕೀಪ್ ಸಪೋರ್ಟಿಂಗ್. <laughs> ಸದ್ಯಕ್ಕೀಗ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.